ನಿಮ್ಮೆಲ್ಲರಿಗೂ Indian history ಗೆ ಸ್ವಾಗತ. ನಾವಿವತ್ತು ಮಾತನಾಡ್ತಿರೋದು ಭಾರತ ದೇಶದಲ್ಲಿರುವ ಮಹಾರಾಷ್ಟ್ರ ಜಿಲ್ಲೆಯ ಸಾಂಗ್ಲಿ ಎನ್ನುವ ಜಿಲ್ಲೆಯಲ್ಲಿ ಇರುವಂತಹ ಒಂದು ಗ್ರಾಮದ ಬಗ್ಗೆ ನಾವಿವತ್ತು ಮಾತನಾಡ್ತಿರೋದು. ಸ್ನೇಹಿತರೆ, ಎಲ್ಲರ ಮನೆಯಲ್ಲೂ ಸಾಕು ಪ್ರಾಣಿಗಳಾಗಿ ಏನನ್ನು ಇಡ್ಬೋದು? ನಾಯಿ ಅಥವಾ ಹೆಚ್ಚಾಗಿ ಅಂದರೆ ಬೆಕ್ಕನ್ನು ನೋಡ್ಬೋದು. ಬೆಕ್ಕು ಇಲ್ಲ ಅಂದರೆ ರೈತಾಪಿ ವರ್ಗದವರು ಹೆಚ್ಚಾಗಿ ಹಸುಗಳನ್ನು ಇಟ್ಕೊಂಡಿರ್ತಾರೆ. ಆದರೆ ಇಲ್ಲಿನ ಜನ ಎಲ್ಲರೂ ಹಾವುಗಳನ್ನು ಇಟ್ಕೊಂಡಿದ್ದಾರೆ. ಈ ಗ್ರಾಮದ ಹೆಸರೇ ಶೇಟ್ಪಾಲ್. ಗ್ರಾಮದಲ್ಲಿ ಎಲ್ಲರೂ ಹಾವುಗಳನ್ನು ತುಂಬ ಪ್ರೀತಿಯಿಂದ ನೋಡ್ಕೋತಾರೆ. ಎಲ್ಲ ಮಕ್ಕಳು ಆಟಿಕೆ ರೂಪದಲ್ಲಿ ಹಾವುಗಳನ್ನು ಆಡಿಸ್ತಾರೆ. ಅವುಗಳ ಜೊತೆ ಸ್ನೇಹ ಸೌಹಾರ್ದತೆಯಿಂದ ಬದುಕ್ತಿದ್ದಾರೆ. ಇಲ್ಲಿರುವ ದೊಡ್ಡ ವ್ಯಕ್ತಿಗಳಿಂದ ಹಿಡಿದು ಸಣ್ಣ ಸಣ್ಣ ಮಕ್ಕಳವರೆಗೂ ಎಲ್ಲರೂ ಹಾವಿಗೆ ಸ್ನೇಹ ಸಂಬಂಧದಿಂದ ತುಂಬ ಚೆನ್ನಾಗಿದ್ದಾರೆ. ಹಾಗೆ ಹಾವುಗಳು ಅಷ್ಟೇ, ಯಾವ ವ್ಯಕ್ತಿಗೂ ಹಾನಿ ಮಾಡದೇನೆ ಅವ್ರುಗಳ ಜೊತೆ ಬೆರೀತಿರ್ತದೆ. ಇಲ್ಲಿನ ಜನ ಹಾವಿಗಾಗಿ ಒಂದು ವಿಶೇಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗೂ ಅದು ದೇವರ ಸ್ಥಾನವಾಗಿದ್ದು ಇಲ್ಲಿನ ಜನ ಆ ಹಾವನ್ನು ದೇವರ ಸಮಾನ ಎಂದು ಭಾವಿಸುತ್ತಾರೆ. ಹಾಗೆ ಮನೆ ಕಟ್ಟಿಸುವಾಗ ಪ್ರತಿಯೊಬ್ಬರೂ ಹಾವಿಗೆ ಎಂದು ಇರುವ ಸ್ಥಳವನ್ನು ಕೂಡ ರೂಪಿಸಿದ್ದಾರೆ. ಇಲ್ಲಿರುವ ಪ್ರತಿಯೊಬ್ಬರೂ ಕೂಡ ಹಾವಿಗೆ ಎಂದು ಪ್ರತಿದಿನ ಪೂಜೆ ಸಲ್ಲಿಸುತ್ತಾ ಸೌಹಾರ್ದಯುತವಾಗಿದ್ದಾರೆ. ಎಲ್ಲೂ ನಡೆಯದ ರೀತಿ ಇಲ್ಲಿ ಹೇಗೆ ಸಾಧ್ಯ ಎಂಬುದು ನಮ್ಮೆಲ್ಲರ ಪ್ರಶ್ನೆಯಾಗಿರಬಹುದು. ಇರುವ ಜನಕ್ಕೆ ಹಾವುಗಳನ್ನು ಕಂಡರೆ ಭಯವೇ ಇಲ್ಲವೇ, ಅಥವಾ ಹಾವುಗಳು ಅವರಿಗೆ ಏನೂ ಮಾಡುತ್ತಿಲ್ಲವೇ? ಇದರ ಹಿಂದಿನ ಕತೆ ಏನು ಎಂಬುದನ್ನು ತಿಳಿಯೋಣ ಬನ್ನಿ.
ಅಂದಿನಿಂದ ಆ ಗ್ರಾಮದಲ್ಲಿ ಹಾವುಗಳಿಗೆ ಯಾವುದೇ ತೊಂದರೆ ಕೊಡುವುದಿಲ್ಲ. ಹಾಗೂ ಹಾವುಗಳನ್ನು ತಮ್ಮ ಮನೆಯ ದೇವರುಗಳು ಎಂದು ಪೂಜಿಸಿ ಅವುಗಳನ್ನು ಮನೆಯಲ್ಲೇ ಇಟ್ಟುಕೊಳ್ಳೋದು ಅವರ ಸಂಪ್ರದಾಯವಾಗಿದೆ. ಇಲ್ಲಿನ ಪ್ರತಿಯೊಂದು ಮನೆಯಲ್ಲೂ ಸಹಿತ ಹಾವುಗಳಿದ್ದಾವೆ. ಆದರೆ ಈ ಚಿಕ್ಕ ಮಗುವಿಗೂ ಸಹಿತ ಹಾವುಗಳು ಕಚ್ಚದಿರುವುದು ಅದ್ಭುತವೇ ಸರಿ. ಎಲ್ಲ ಮಕ್ಕಳು ಹಾವುಗಳನ್ನು ಹಿಡಿದು ಆಟ ಆಡುತ್ತವೆ. ಅಲ್ಲಿರುವವರಿಗೆ ಹಾವುಗಳನ್ನು ಕಂಡರೆ ಅಷ್ಟೇ ಸ್ನೇಹ, ಸೌಹಾರ್ದತೆ. ಹಾವುಗಳನ್ನು ಭಯಪಡುವುದು ನಾವು ಮನಸ್ಥಿತಿ ಇರಬಹುದಾ? ಅವುಗಳು ನಮ್ಮನ್ನೇನು ಮಾಡದಿದ್ದರೂ ನಾವು ಅವುಗಳನ್ನು ನೋಡಿ ಹೆದರುವುದು ಆಕೃತಿಗ. ಹಾಗಾದರೆ ಅವುಗಳು ಕೂಡ ಸಾಧು ಪ್ರಾಣಿಗಳ?